ನಮಸ್ಕಾರ ಎಲ್ಲರಿಗೂ, ನಾನು ಶಾಂತಲಾ ಸಂತೋಷ್, ಮೈಂಡ್ ಮಂತ್ರ ಚಾನಲ್ ಇಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಗೊಂದಲಮಯ ಮನಸ್ಥಿತಿ, ಕನ್ಫ್ಯೂಸ್ಡ್ ಸ್ಟೇಟ್ ಅಲ್ಲೇ ಜನ ಇರ್ತಾ ಇರ್ತಾರೆ. ಅದರಿಂದ ಮಾನಸಿಕ ನೆಮ್ಮದಿಗೆ ಹಲವಾರು ಸರಿ ದೂರ ಆಗ್ತಾ ಇರ್ತಾರೆ. ಸೊ ಈ ಒಂದು ವಿಷಯದ ಬಗ್ಗೆ ಕೆಲವು ಪ್ರಮುಖ ಅಂಶಗಳನ್ನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಬೇಕು ಅಂತಿದ್ದೀನಿ. ಉದಾಹರಣೆಯಾಗಿ ವಿದ್ಯಾರ್ಥಿಗಳು ಇರಬಹುದು, ಬೇರೆ ಬೇರೆ ಹುದ್ದೆಯಲ್ಲಿ ಕೆಲಸ ಮಾಡುತ್ತಿರುವ ಜನರು ಇರಬಹುದು, ಗೃಹಿಣಿಯರು ಇರಬಹುದು, ಆಮೇಲೆ ಮಧ್ಯ ವಯಸ್ಸಿನಲ್ಲಿರುವ ಹಲವಾರು ವ್ಯಕ್ತಿಗಳು ಇರಬಹುದು. ಯಾವುದಾದರೂ ವಿಷಯದ ಬಗ್ಗೆ ಗೊಂದಲಗಳನ್ನ ಅವರು ಸೃಷ್ಟಿ ಮಾಡ್ಕೊಂಡಿರ್ತಾರೆ. ಈಗ ಉದಾಹರಣೆಗೆ ವಿದ್ಯಾರ್ಥಿಗಳನ್ನ ತೆಗೆದುಕೊಳ್ಳೋಣ. ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಅವರು ಓದ್ತಾ ಇರ್ತಾರೆ. ಓದ್ಬೇಕಾದ್ರೆ ನಾನು ಈ ವಿಷಯದ ಬಗ್ಗೆ ಇವಾಗ್ಲೇ ಓದ್ಲಾ ಅಥವಾ ಆಮೇಲೆ ಓದ್ಲಾ, ನಾನಿವಾಗ ಹೊರಗಡೆ ಊಟ ಮಾಡಕ್ ಹೋಗ್ಲಾ, ಆಟ ಆಡಕ್ ಹೋಗ್ಲಾ, ಅಥವಾ ನಾನು ಏನ್ ಮಾಡ್ಲಿ ಈಗ, ಈ ಈ ತರದ ಆಲೋಚನೆಯಲ್ಲಿ ಹಲವಾರು ತಿಂಗಳುಗಳ ಕಾಲ ಇರ್ತಾರೆ. ಒಂದು ಸುಸ್ಥಿತಿ ಮನಸ್ಥಿತಿ ಅವರಲ್ಲಿ ಇರುವುದಿಲ್ಲ. ಗಟ್ಟಿಯಾದ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳುವ ಸಾಮರ್ಥ್ಯ ತುಂಬಾ ಕಡಿಮೆ ಆ ಒಂದು ಮನಸ್ಥಿತಿಯ ಜನರಲ್ಲಿ ಇರುತ್ತದೆ. ಇದರಿಂದ ಹಲವಾರು ಸಾರಿ ಗೊಂದಲ ಉಂಟಾಗಿ ಅವರ ಒಂದು ಮಾನಸಿಕ ನೆಮ್ಮದಿ ದೂರ ಆಗ್ತಾ ಇರುತ್ತೆ. ಅವರ ಮಾನಸಿಕ ನೆಮ್ಮದಿಯ ಜೊತೆಗೆ ಕುಟುಂಬಸ್ಥರ ಒಂದು ಮಾನಸಿಕ ನೆಮ್ಮದಿನೂ ಸಹ ಹಲವಾರು ದಿನಗಳ ಆದ್ಮೇಲೆ ಹದಗೆಡ್ತಾ ಇರುತ್ತೆ. ಈ ಒಂದು ಗೊಂದಲಮಯ ವಾತಾವರಣ ಅಥವಾ ಗೊಂದಲಮಯ ಒಂದು ಮನಸ್ಥಿತಿಯಿಂದ ಹೊರಗಡೆ ಬಂದ್ರೆ ನಮ್ಮ ಒಂದು ಮಾನಸಿಕ ನೆಮ್ಮದಿನೂ ಸಹ ಚೆನ್ನಾಗಿರತ್ತೆ. ಸೊ ಇದಕ್ಕೋಸ್ಕರ ಯಾವ ಒಂದು ಅಂಶಗಳನ್ನ ನಾವು ನೆನಪಿಟ್ಕೊಂಡಿರ್ಬೇಕು ಅನ್ನೋದನ್ನ ನಾವು ಇವಾಗ ನೋಡೋಣ. ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ನಿಮಗೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಆಗ್ತಾ ಇಲ್ಲ, ತುಂಬಾ ಗೊಂದಲ ಉಂಟಾಗ್ತಾ ಇದೆ ಅಂದಾಗ ನೀವು ಈ ಕೆಲವು ಅಂಶಗಳನ್ನ ನೆನಪಿನಲ್ಲಿಟ್ಕೊಂಡಿರಿ. ನಿಮಗೆ ಗೊಂದಲ ಉಂಟು ಮಾಡುತ್ತಿರುವ ವಿಷಯವನ್ನ ನಿಮ್ ನಿಮಗೆ ಗೊತ್ತಿರುವ ವ್ಯಕ್ತಿಗಳ ಹತ್ತಿರ ಮೊದಲು ಅವುಗಳನ್ನ ತಿಳಿಸಿ. ನನಗೆ ಈ ತರ ಗೊಂದಲ ಆಗ್ತಾ ಇದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಇವುಗಳಿಂದ ನನಗೆ ಸರಿಯಾದ ನಿರ್ಧಾರನೂ ಸಹ ತೆಗೆದುಕೊಳ್ಳಲು ಆಗ್ತಾ ಇಲ್ಲ ಅನ್ನೋದನ್ನ ನೀವು ಬೇರೆಯವರಿಗೆ ತಿಳಿ ಹೇಳ್ಬೇಕಾಗತ್ತೆ. ಇದರಿಂದ ನಿಮ್ಮ ಒಂದು ಗೊಂದಲಮಯ ವಾತಾವರಣ ಅಂದ್ರೆ ಮನಸ್ಥಿತಿ ಇಂದ ನೀವು ಹೊರಗಡೆ ಬಂದು ಸರಿಯಾದ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲು ನಿಮಗೆ ಒಂದು ದಾರಿ ಸಿಗುತ್ತೆ. ನಿಮಗೆ ಗೊತ್ತಿರುತ್ತೆ ಯಾವ ವ್ಯಕ್ತಿಗಳ ಜೊತೆಗೆ ನೀವು ಚರ್ಚೆ ಮಾಡಿದ್ರೆ ನಿಮಗೆ ನಿರ್ಧಾರವನ್ನ ತೆಗೆದುಕೊಳ್ಳಲು ಅನುಕೂಲ ಆಗತ್ತೆ ಅಂತ. ನೀವು ನಂಬಿರುವಂತಹ ಮತ್ತು ಗೌರವ ಕೊಡುವಂತಹ ವ್ಯಕ್ತಿಗಳ ಹತ್ತಿರ ನಿಮ್ಮ ಒಂದು ಗೊಂದಲಮಯ ಮನಸ್ಥಿತಿಯನ್ನ ಮೊದಲು ಹೇಳ್ಕೊಳ್ಳಿ. ಇದರಿಂದ ನಿಮ್ಮ ಒಂದು ಮನಸ್ಸು ಸಹ ಗೊಂದಲದಿಂದ ಹೊರಗಡೆ ಬರುತ್ತೆ.
ಮತ್ತೆ ಈ ಗೊಂದಲ ವಾತಾವರಣದ ಮನಸ್ಥಿತಿಯಿಂದ ಹೊರಗಡೆ ಬರ್ಬೇಕಾದ್ರೆ ನಾವು ಮಾಡುವ ಕೆಲವು ಕೆಲಸಗಳನ್ನ, ನಿರ್ದಿಷ್ಟ ಕೆಲಸಗಳನ್ನ ಬರೆದುಕೊಂಡು ಇಟ್ಕೊಂಡಿರ್ಬೇಕಾಗತ್ತೆ. ನಾನು ಈ ಎಲ್ಲ ಕೆಲಸಗಳನ್ನ ಮಾಡ್ಬೇಕು ಅಂತಿದ್ದೀನಿ, ಚಾಚೂ ತಪ್ಪದೆ ಈ ಕೆಲಸಗಳನ್ನ ಸರಿಯಾಗಿ ಮಾಡ್ಬೇಕು. ಈ ಒಂದು ಅಂಶಗಳನ್ನ ನಾವು ಕೆಲವೊಂದು ಸರಿ ಬರೆದಿಟ್ಕೊಂಡ್ರೆ ನಮ್ಮ ಒಂದು ಮನಸ್ಸು ಗೊಂದಲಮಯ ವಾತಾವರಣಕ್ಕೆ ಸಿಲುಕೋದಿಲ್ಲ. ನಮಗೆ ನಿರ್ಧಾರ ತೆಗೆದುಕೊಳ್ಳಲು ಸಹ ಇದು ಸಹಾಯವಾಗುತ್ತದೆ. ಮತ್ತೆ ನಮ್ಮ ಒಂದು ಜೀವನದಲ್ಲಿ ನಾವು ಅಂದ್ರೆ ಮಾಡಬೇಕಾದ ಕೆಲವು ಅಂಶಗಳನ್ನ ಬರೆದಿಟ್ಕೊಂಡ್ರೆ ಅದಕ್ಕೆ ಪೂರಕವಾಗಿ ನಾವು ನಮ್ಮ ದಿನನಿತ್ಯದ ಚಟುವಟಿಕೆಗಳನ್ನ ನಾವು ಮಾಡ್ತಾ ಇರ್ತೀವಿ. ಇದು ನಮಗೆ ತುಂಬಾ ಚಿಕ್ಕವಾದ ಅಂಶವಾಗಿ ಕಂಡ್ರೂ ಸಹ ಬಹಳ ದೊಡ್ಡವಾಗಿ ಪ್ರಭಾವ ಬೀರುವ ಅಂಶವಾಗಿದೆ. ನಮಗೆ ಹಲವಾರು ಜನರನ್ನ ನಾವು ನೋಡಿದಾಗ ಹಲವಾರು ಜನರಿಗೆ ಗೊಂದಲವಾದ ಮನಸ್ಥಿತಿ ಇರುತ್ತದೆ. ಇದಕ್ಕೆ ಕಾರಣಗಳನ್ನು ಹಲವಾರು ಇರುತ್ತೆ. ಅವರ ಅನುವಂಶಿಕವಾಗಿನೂ ಬಂದಿರಬಹುದು, ಆಮೇಲೆ ಮನೆಯಲ್ಲಿ ವಾತಾವರಣ ಇರಬಹುದು. ಕೆಲವು ಕಾರಣಗಳಿಂದ ಹಲವಾರು ಸರಿ ಏನಾಗಿರುತ್ತೆ, ಗೊಂದಲದಲ್ಲಿ ವ್ಯಕ್ತಿಗಳು ಇರುತ್ತಾರೆ. ಇದರಿಂದ ಸರಿಯಾದ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲು ಆಗುವುದಿಲ್ಲ. ಆಗ ನಾವು ಕರ್ ಸರಿಯಾಗಿ ನಾವು ಬರೆದುಕೊಂಡು ಇಟ್ಕೊಂಡಾಗ ನಮಗೆ ಏನು ಮಾಡ್ಬೇಕು ಅನ್ನೋದನ್ನ ನಾವು ನಿರ್ಧಾರವನ್ನ ತೆಗೆದುಕೊಳ್ತೀವಿ. ಗೊಂದಲದಲ್ಲಿ ಬೇಗ ಸಿಲುಕುವುದಿಲ್ಲ. ಬೇರೆಯವರ ಹತ್ರ ಹೇಳ್ಕೊಳ್ಳೋದ್ರಿಂದ ಮತ್ತು ನಾವು ನಮ್ಮ ಕೆಲಸಗಳನ್ನ ಬರೆದುಕೊಂಡಿಟ್ಕೊಳ್ಳೋದ್ರಿಂದನೂ ಸಹ ಗೊಂದಲವನ್ನ ನಾವು ದೂರ ಮಾಡಬಹುದು. ಮತ್ತೆ ಯಾವುದೇ ಒಂದು ವಿಷಯದ ಬಗ್ಗೆ ಅತಿಯಾದ ಒಂದು ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಬರೀ ಕೆಟ್ಟದ್ದನ್ನೇ ಯೋಚನೆ ಮಾಡೋದು ಅಥವಾ ಒಳ್ಳೆಯದನ್ನೇ ಯೋಚನೆ ಮಾಡೋಕೆ ಹೋಗ್ಬಾರ್ದು. ಯಾವುದೇ ಒಂದು ವಿಷಯದ ಬಗ್ಗೆ ನಾವು ಆಲೋಚನೆ ಮಾಡ್ತಾ ಇರ್ಬೇಕಾದ್ರೆ ಅದರ ಬಗ್ಗೆ ಇರುವ ಕೆಟ್ಟ ಮತ್ತು ಒಳ್ಳೆ ಎರಡೂ ಆಲೋಚನೆಗಳನ್ನ ನಾವು ಒಂದೊಂದ್ಸರಿ ಮಾಡ್ಬೇಕಾಗತ್ತೆ. ಇದನ್ನು ಸಹ ಏನಾಗತ್ತೆ, ಯಾವ ಒಂದು ವಿಷಯದ ಬಗ್ಗೆ ನಾವು ಆಲೋಚನೆಯನ್ನ ಮಾಡ್ತಾ ಇದ್ದೀವೋ ಆ ವಿಷಯದ ಬಗ್ಗೆ ಸರಿಯಾದ ಒಂದು ನಿರ್ಧಾರವನ್ನ ತೆಗೆದುಕೊಳ್ತೀವಿ. ಈ ಮೂರು ಮುಖ್ಯ ಅಂಶಗಳನ್ನ ಗೊಂದಲಮಯ ಮನಸ್ಥಿತಿಯಲ್ಲಿ ಇರುವವರು ಪಾಲಿಸಿದರೆ ಅವರ ಒಂದು ಗೊಂದಲಮಯ ಒಂದು ಮನಸ್ಥಿತಿಯನ್ನ ಕಡಿಮೆ ಮಾಡ್ಕೊಳ್ಬಹುದು. ಇದನ್ನ ಕೆಲವು ತಿಂಗಳುಗಳ ಕಾಲ ರೂಢಿ ಮಾಡ್ಕೊಂಡ್ರೆ ಅವರ ಒಂದು ಮಾನಸಿಕ ಸ್ಥಿತಿ ಸಹ ಸದೃಢ ಆಗತ್ತೆ. ಅವರು ನಿರ್ಧಾರಗಳನ್ನ ತೆಗೆದುಕೊಳ್ಳುವಾಗ ಆಲೋಚನೆಯನ್ನ ಮಾಡಿ ಸರಿಯಾದ ಒಂದು ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ. ಹಲವಾರು ಜನ ವಿದ್ಯಾರ್ಥಿಗಳಿರಬಹುದು, ಮಧ್ಯವಯಸ್ಸಿನಲ್ಲಿರಬಹುದು, ಗೃಹಿಣಿಯರಿರಬಹುದು, ಹಲವಾರು ಚಿಕ್ಕ ಪುಟ್ಟ ಕೆಲಸದಲ್ಲಿ ಇರುವವರನ್ನು ಸಹ ಆ ಗೊಂದಲಮಯ ಮನಸ್ಥಿತಿಯಲ್ಲಿ ಹಲವಾರು ಸರಿ ಬೀಳ್ತಾ ಇರ್ತಾರೆ. ಸರಿಯಾಗಿ ನಾವು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ಇದರಿಂದ ಅವರ ಮಾನಸಿಕ ಸ್ಥಿತಿನೂ ಸಹ ಅಷ್ಟು ಸರಿಯಾಗಿ ಇರುವುದಿಲ್ಲ. ಅದರಿಂದ ದೂರ ಬರಲು ಈ ಮೂರು ಅಂಶಗಳು ನಿಜವಾಗ್ಲೂ ಸಹ ಸಹಾಯಕಾರಿ. ಇವುಗಳನ್ನ ರೂಢಿ ಮಾಡ್ಕೊಂಡ್ರೆ ಗೊಂದಲಮಯ ಮನಸ್ಥಿತಿಯಿಂದ ನಾವು ಹೊರಗಡೆ ಇದ್ದು ಸರಿಯಾದ ಒಂದು ಮಾನಸಿಕ ಸ್ಥಿತಿಯನ್ನ ಪಡೆದುಕೊಳ್ಬಹುದು. ಗೊಂದಲಮಯ ಮನಸ್ಥಿತಿಯಿಂದ ಹೇಗೆ ಹೊರಗೆ ಬರೋದು ಅನ್ನೋದಕ್ಕೆ ಕೆಲವು ಪ್ರಮುಖ ಅಂಶಗಳನ್ನ ವಿಡಿಯೋ ಮೂಲಕ ಶೇರ್ ಮಾಡಿದ್ದೀನಿ. ನಿಮಗೆ ಈ ಒಂದು ವಿಷಯ ಇಷ್ಟ ಆದ್ರೆ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆಮೇಲೆ ಈ ವಿಷಯ ಉಪಯುಕ್ತ ಅನ್ಸಿದ್ರೆ ಬೇರೆಯವ್ರಿಗೂ ಸಹ ನೀವು ಶೇರ್ ಮಾಡಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.